Attention! Salute! Troop right turn! Banzai troop start!
ಎಷ್ಟು ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದ ಕಾರಣ ಅವರು ಬಹಳಷ್ಟು ಕಾರಾಗೃಹದಲ್ಲಿ ಇರಬೇಕಾಯಿತು. ಗಾಂಧೀಜಿಯವರ ನಾಯಕತ್ವದಲ್ಲಿ ಈ ದೇಶ ಸ್ವಾತಂತ್ರ್ಯವನ್ನು ಪಡೆಯಬೇಕಾದ್ರೆ ಈ ರಾಷ್ಟ್ರದ ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿ, ಸಿಖ್ಖರು ಎಲ್ಲ ಭಾರತೀಯರು ಮಹಾತ್ಮ ಗಾಂಧೀಜಿಯವರ ಕೈ ಜೋಡಿಸಿ ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ತಂದರು. ಸ್ವಾತಂತ್ರ್ಯ ನಂತರ ಆ ದಿನ ಪಂಡಿತ್ ಜವಾಹರ್ಲಾಲ್ ನೆಹರು ಅವರನ್ನ ಮಹಾತ್ಮ ಗಾಂಧೀಜಿ ಮತ್ತು ಬಹಳಷ್ಟು ಪ್ರಮುಖರು ಸೇರಿ ಈ ರಾಷ್ಟ್ರದ ಪ್ರಧಾನಿಯಾಗಿ ಮಾಡ್ತಾರೆ. ಆ ಪ್ರಧಾನಿಯವರು ಈ ಸಂವಿಧಾನ ರಚನೆ ಮಾಡಲಿಕ್ಕೆ ಯಾರನ್ನ ಮಾಡಬೇಕು ಅಂತೇಳಿ ಮಹಾತ್ಮ ಗಾಂಧೀಜಿನ ಕೇಳಿದಾಗ, ಅದೇ ಮಹಾತ್ಮ ಗಾಂಧೀಜಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ರಾಷ್ಟ್ರದ ಸಂವಿಧಾನವನ್ನು ಬರಲಿಕ್ಕೆ ಅವಕಾಶ ಮಾಡಿಕೊಂಡು ಡ್ರಾಫ್ಟ್ ಕಮಿಟಿ ಚೇರ್ಮನ್ ಅನ್ನು ಮಾಡ್ತಾರೆ.
ಮಕ್ಕಳಿಗೆ ಸಾಕಷ್ಟು ವಿಷಯಗಳು ಗೊತ್ತಿಲ್ಲ. ಯುವ ಪೀಳಿಗೆ ಇವತ್ತು ಎಂಟು ವರ್ಷದಿಂದ ಹದಿನೆಂಟು ವರ್ಷದ ಮಕ್ಕಳು ಈ ದೇಶದ ಇತಿಹಾಸವನ್ನು ಅರ್ಥ ಮಾಡಿಕೊಳ್ಬೇಕು. ಈ ಚರಿತ್ರೆಯಲ್ಲಿ ತ್ಯಾಗ ಬಲಿದಾನಗಳೇನಿದೆ, ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತರಬೇಕಾದ್ರೆ ಎಲ್ಲ ವರ್ಗದ ಎಲ್ಲ ಧರ್ಮದ ಜನರು ಕೂಡ ಈ ರಾಷ್ಟ್ರದಲ್ಲಿ ಸೇವೆ ಮಾಡಿದ್ದಾರೆ, ಜೈಲು ವಾಸ ಮಾಡಿದ್ದಾರೆ, ಪ್ರಾಣದ ನಿವಾರಣವಾಗಿದೆ. ಅದರಿಂದ ಇವತ್ತು ನಾವು ಸ್ವತಂತ್ರರಾಗಿ ಇವತ್ತು ಇಲ್ಲಿ ಕೂತಿದ್ದೀವಿ. ಈ ವಿಷಯಗಳನ್ನು ಪಠ್ಯಪುಸ್ತಕಗಳಲ್ಲಿ ಸವಿಸ್ತಾರವಾಗಿ ತಿಳಿಸ್ತಾ ಇದ್ರು ಮೊದಲು. ನಾವೆಲ್ಲ ಪ್ರೈಮರಿ ಸ್ಕೂಲ್, ಮಿಡ್ಲ್ ಸ್ಕೂಲ್ ಓದ್ಬೇಕಾದಾಗ ಎಲ್ಲರ ವಿಷಯನೂ ಪಂಡಿತ್ ಜವಾಹರ್ಲಾಲ್ ನೆಹರು ಇರ್ತಿತ್ತು, ಮಹಾತ್ಮ ಗಾಂಧೀಜಿ, ಮೌಲಾನಾ ಆಜಾದ್ ಅವರು, ಗೋಖಲೆ ಅವರು, ಪಂತ್ ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ಈ ರೀತಿ ಸಾಕಷ್ಟು ಸ್ವಾತಂತ್ರ್ಯ ಹೋರಾಟಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡು ತನು ಮನ ಧನ ಮತ್ತೆ ಮನೆಯನ್ನು ಬಿಟ್ಟು ನಿರಂತರವಾಗಿ ವರ್ಷಾಂತರ ಕಾಲ ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಮಹಾನ್ ಚೇತನಗಳನ್ನು ನಾವಿವತ್ತು ಸವಿನೆನಪು ಮಾಡಿಕೊಂಡು ಎಲ್ಲ ಮಕ್ಕಳ ಗಮನಕ್ಕೆ ತರಬೇಕು. ಮಕ್ಕಳು ಈ ದೇಶದ ಮುಂದಿನ ಪ್ರಜೆಗಳು, ಈ ರಾಷ್ಟ್ರವನ್ನು ನಿರ್ಮಾಣ ಮಾಡಿ ರಾಷ್ಟ್ರವನ್ನು ಮುಂದೆ ನಡೆಸಿಕೊಂಡು ಹೋಗುವಂಥದ್ದು ಕರ್ತವ್ಯ ಇಂದಿನ ಮಕ್ಕಳು, ನಾಳಿನ ಪ್ರಜೆಗಳು. ಅದಕ್ಕೆ ನಮ್ಮ ನಾಯಕರ ಅಂತ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು, ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡ್ತಾ ಇದ್ರು ನಮ್ಮ ನಾಯಕರಂತ ರಾಹುಲ್ ಗಾಂಧಿಯವರು ಇದನ್ನ ಈ ದೇಶಕ್ಕೆ ಪರಿಚಯ ಮಾಡಿಕೊಡ್ಬೇಕು. ಈ ದೇಶದ ಯುವ ಪೀಳಿಗೆಗೆ ಈ ದೇಶದ ಸ್ವತಂತ್ರ ಪೂರ್ವ ಮತ್ತು ಸ್ವತಂತ್ರದ ಮೇಲೆ ಜವಾಹರ್ಲಾಲ್ ನೆಹರು ಅವರು ನಡೆದಂತ ದಾರಿ, ಅವರ ತ್ಯಾಗ ಅವೆಲ್ಲವನ್ನು ತಿಳಿಸಬೇಕು. ಮಕ್ಕಳಲ್ಲಿ ಒಂದು ಹೊಸ ಚೈತನ್ಯ, ಹೊಸ ಹುರುಪು ಮೂಡಬೇಕು ಮತ್ತು ಈ ದೇಶದ ಸ್ವಾತಂತ್ರ್ಯದ ಒಂದು ಸ್ಫೂರ್ತಿ ಯಾವ ರೀತಿ ಆಯ್ತು ಅನ್ನೋದು ಮಕ್ಕಳಿಗೆ ಗೊತ್ತಿರಬೇಕು. ಯಾಕಂದ್ರೆ ಈಗಿನ ಕಾಲದ ಮಕ್ಕಳಿಗೆ ಅದರ ಅರಿವು ಕಡಿಮೆ ಇರ್ತದೆ, ಗೊತ್ತಿರಲ್ಲ. ಪಠ್ಯಪುಸ್ತಕಗಳಲ್ಲಿ ಎಷ್ಟು ವಿಷಯಗಳನ್ನ ಕೊಟ್ಟಿದ್ದಾರೆ ಅನ್ನೋದು ನಮಗೆ ಗಮನದಲ್ಲಿಲ್ಲ. ಆಗಿತ್ತು ಐವತ್ತು ಸಾವಿರದ ಒಂಬೈನೂರ ಐವತ್ತರ ಸ್ವತಂತ್ರ ಬಂದ ತಕ್ಷಣ ಹತ್ತು ವರ್ಷಗಳು ಸತತವಾಗಿ ಈ ರಾಷ್ಟ್ರದ ಸ್ವಾತಂತ್ರ್ಯ ಸಂಗ್ರಾಮ, ತ್ಯಾಗ ಬಲಿದಾನಗಳು, ಹೋರಾಟಗಳ ಬಗ್ಗೆ ಎಲ್ಲ ಪುಸ್ತಕಗಳಲ್ಲಿ ಸವಿಸ್ತಾರವಾಗಿ ಬರ್ತಾ ಇತ್ತು. ಈಗೆಲ್ಲ ಕಡಿಮೆ ಆಗಿದೆ. ಇದು ನ್ಯಾಚುರಲ್ ಆಗಿ ಮಕ್ಕಳಿಗೆ ಈ ಒಂದು ಮಕ್ಕಳ ಒಂದು ಪ್ರತಿಭೆಯನ್ನು ಗುರುತಿಸಿದಂಗಾಗ್ತದೆ. ಚಾಚಾಜಿ ಜಿಲ್ಲಾ ಮಟ್ಟದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿದರೆ ಅವರಿಗೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಕೇವಲ ಒಂದು ಶಾಲೆಯಲ್ಲ, ಜಿಲ್ಲಾ ಮಟ್ಟದ ಎಲ್ಲಾ ಶಾಲೆಗಳು ಕೂಡ ಇದರಲ್ಲಿ ಭಾಗವಹಿಸ್ತಾರ ಮಾಡಬೇಕು. ಎಲ್ಲಾ ಶಾಲೆಯ ಮಕ್ಕಳಿಗೂ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದಾಗ, ಆ ಒಂದು ಆ ಸ್ಪರ್ಧೆಯಲ್ಲಿ ಭಾಗವಹಿಸಿದಾಗ ಅವರಿಗೆ ಅರ್ಥ ಆಗ್ತದೆ, ಇದರ ಇತಿಹಾಸ ಏನು, ಏನು ಚಾಚಾಜಿ ಮಾಡಿದ್ರು ಈ ದೇಶಕ್ಕೆ, ಅವರ ತ್ಯಾಗ ಬಲಿದಾನಗಳೇನು ಅಂತ ಗೊತ್ತಾಗ್ತದೆ. ದೇಶದ ಸ್ವಾತಂತ್ರ್ಯ ಬಗ್ಗೆ ಗೊತ್ತಾಗ್ತದೆ, ದೇಶದ ನಾಯಕರ ಬಗ್ಗೆ ಗೊತ್ತಾಗ್ತದೆ. ಮುಂದೆ ಭವಿಷ್ಯದಲ್ಲಿ ಈ ದೇಶವನ್ನು ನಡೆಸಿಕೊಂಡು ಹೋಗುವಂತ ಜವಾಬ್ದಾರಿ ನಮ್ಮ ಮೇಲೆ ಬರ್ತದೆ. ನಾವು ಈ ರೀತಿ ನಡಿಬೇಕು, ಈ ರೀತಿ ಬದುಕಬೇಕು, ಈ ರೀತಿ ದೇಶವನ್ನು ರಕ್ಷಣೆ ಮಾಡಬೇಕು ಅನ್ನೋದು ಮನವರಿಕೆ ಆಗ್ತದೆ. ಅದರ ಮೂಲ ಉದ್ದೇಶ ಇಟ್ಕೊಂಡು ನಮ್ಮ ನಾಯಕರಂತ ರಾಹುಲ್ ಗಾಂಧಿಯವರು ಇದನ್ನ ಕೈಗೆತ್ತಿಕೊಂಡು ಈ ಕೆಲಸವನ್ನ ಮಜುದ್ದೀನ್ ಅವರು ಕೈ ಕೊಟ್ಟಿದ್ದಾರೆ.